ನಟ ದರ್ಶನ್ ಪರಪ್ಪನ ಅಗ್ರಹಾರಕ್ಕೆ ಸೇರಿ ನಾಲ್ಕೈದು ದಿನಗಳೇ ಕಳೆದಿವೆ. ಡಿ ಬಾಸ್ ಫ್ಯಾನ್ಸ್ ಜೈಲಿನ ಎದುರು ಅವರ ಭೇಟಿಗೆ ಕಾದ್ ನಿಂತಿದ್ದಾರೆ. ಈಗಾಗಲೇ ಪತ್ನಿ ಮತ್ತು ಮಗ ದರ್ಶನ್ ಅವರನ್ನ ಮೀಟ್ ಮಾಡಿದ್ದಾರೆ. ಕಾಟೇರನ ಕಷ್ಟಕ್ಕೆ ಈಗ ಕುಟುಂಬಸ್ಥರು ಹೆಗಲು ಕೊಟ್ಟು ನಿಂತಿದ್ದಾರೆ.
ಕೇಡು ಬಯಸಿದ್ರೆ ನಾಡದೇವಿ ನೋಡಿಕೊಳ್ಳಲಿ. ದರ್ಶನ್ಗೆ ಒಳ್ಳೆಯ ಸಮಯ ಬರುವುದು ಮರಳಿ. ಕಾಟೇರನ ಕಷ್ಟಕ್ಕೆ ಹೆಗಲು ಕೊಟ್ಟು ನಿಂತ ಫ್ಯಾಮಿಲಿ. renukaswamy ಮರ್ಡರ್ ಕೇಸ್ನಲ್ಲಿ ಅರೆಸ್ಟ್ ಆಗಿರೋ ದರ್ಶನ್ಗೆ ಈಗ ಫ್ಯಾಮಿಲಿ ಹೆಗಲು ಕೊಟ್ಟು ನಿಂತಿದೆ. ಕಾಟೇರನಿಗೂ ಕಷ್ಟಕಾಲದಲ್ಲಿ ನಮ್ಮವರೇ ಜೊತೆ ನಿಲ್ಲುವುದು ಅನ್ನೋ ಜ್ಞಾನೋದಯ ಆದಂತೆ ಕಾಣ್ತಾ ಇದೆ. ಹೌದು, ಪರಪ್ಪನ ಅಗ್ರಹಾರದಲ್ಲಿರೋ ದರ್ಶನ್ ಈಗಾಗಲೇ ತಮ್ಮ ಫ್ಯಾಮಿಲಿಯವರ ಭೇಟಿಗಷ್ಟೇ ಅನುಮತಿ ನೀಡುವಂತೆ ಜೈಲಾಧಿಕಾರಿಗಳಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ನಿನ್ನೆಯಷ್ಟೇ ದರ್ಶನನ್ನ ಭೇಟಿ ಮಾಡಿದ್ದ ಪತ್ನಿ vijayalakshmi ಮತ್ತು ಮಗ ವಿನೀಶ್ ಧೈರ್ಯ ತುಂಬುವ ಕೆಲಸ ಮಾಡಿದರು. ಇದರ ಬೆನ್ನಲ್ಲೇ vijayalakshmi ಹೊಸದೊಂದು ಪೋಸ್ಟ್ ಮಾಡಿದ್ದಾರೆ. ಸತ್ಯಮೇವ ಜಯತೆ ಸಂದೇಶ. ಇದೊಂದು ಪರೀಕ್ಷಾ ಸಮಯ ಆಗಿದ್ದು ಈಗ ನಾವೆಲ್ಲ ತಾಳ್ಮೆಯಿಂದ ಇರಬೇಕು. ನ್ಯಾಯಾಲಯದ ಮೇಲೆ ವಿಶ್ವಾಸ ಇಡೋಣ. ದರ್ಶನ್ ಅನುಪಸ್ಥಿತಿಯಲ್ಲಿ ಅವರಿಗೆ ಕೇಡು ಬಯಸುವರನ್ನ ತಾಯಿ ಚಾಮುಂಡೇಶ್ವರಿ ನೋಡಿಕೊಳ್ತಾಳೆ. ಒಳ್ಳೆ ಸಮಯ ಮತ್ತೆ ಮರಳಿ ಬರುತ್ತೆ ಅಂತ ಪೋಸ್ಟ್ ಮಾಡಿದ್ದಾರೆ. ಇನ್ನು ಪತ್ನಿ ಮತ್ತು ಪುತ್ರನ ಭೇಟಿ ನಂತರ ಪರಪ್ಪನ ಅಗ್ರಹಾರದಲ್ಲಿರೋ ದರ್ಶನ್ ಕೊಂಚ ನಿರಾಳರಾಗಿದ್ದಾರಂತೆ. Bureau report, Republic Kannada.
ಜೈಲಿನಲ್ಲಿರುವ ದರ್ಶನ್ ಭೇಟಿಗೆ ಕುಟುಂಬದವರು, ಸಂಬಂಧಿಕರಿಗೆ ಮಾತ್ರ ಅವಕಾಶ ಇದೆ. ಆದರೆ ಮಾಧ್ಯಮದವರ ಕಣ್ತಪ್ಪಿಸಿ ಕೆಲ ಪ್ರಭಾವಿಗಳು ತೆರೆಮರೆ ಪ್ರಯತ್ನ ನಡೆಸ್ತಿದ್ದಾರೆ. ಅದರಲ್ಲೂ ಬೆಂಗಳೂರಿನ ಶಾಸಕರೊಬ್ಬರು ದರ್ಶನ್ ಭೇಟಿಗೆ ಸತತ ಪ್ರಯತ್ನ ಮಾಡ್ತಿದ್ದಾರೆ ಅನ್ನೋ ಮಾಹಿತಿ ಇದೆ.
ಜೈಲಿನಲ್ಲಿರುವ ದರ್ಶನ್ ಭೇಟಿಗೆ ಶಾಸಕರ ಯತ್ನ. ಪರಪ್ಪನ ಅಗ್ರಹಾರ ಜೈಲಲ್ಲಿ ಪೊಲೀಸರ ಕಳ್ಳಾಟ. ಪ್ರಭಾವಿಗಳನ್ನ ಕದ್ದು ಮುಚ್ಚಿ ಜೈಲೊಳಗೆ ಬಿಡ್ತಿದ್ದಾರ. renukaswamy ಕೊಲೆ ಕೇಸ್ನಲ್ಲಿ ಆರೋಪಿ ದರ್ಶನ್ ಜೈಲು ಸೇರಿ ಐದು ದಿನವಾಯಿತು. ಪರಪ್ಪನ ಅಗ್ರಹಾರದಲ್ಲಿರುವ ದರ್ಶನ್ರನ್ನ ನೋಡೋಕೆ ಸೆಲೆಬ್ರಿಟಿಗಳ ದಂಡೆ ಹರಿದು ಬರ್ತಾ ಇದೆಯಂತೆ. ಅದರಲ್ಲೂ ಪ್ರಭಾವಿ ಶಾಸಕರೊಬ್ರು ದರ್ಶನ್ರನ್ನ ಭೇಟಿ ಮಾಡೋದಕ್ಕೆ ಪ್ರಯತ್ನಿಸ್ತಾ ಇದ್ದಾರಂತೆ.
ಎಸ್, ಕಂಬಿ ಹಿಂದಿರೋ ಕರಿಯನನ್ನ ಭೇಟಿ ಮಾಡೋದಕ್ಕೆ ದರ್ಶನ್ ಆಪ್ತರಾಗಿರುವ ಬೆಂಗಳೂರಿನ ಶಾಸಕರೊಬ್ರು ಯತ್ನಿಸ್ತಾ ಇದ್ದಾರಂತೆ. ಹಗಲಿನಲ್ಲಿ ಭೇಟಿಯಾದ್ರೆ ಮಾಧ್ಯಮದವರ ಕಣ್ಣಿಗೆ ಬೀಳೋ ಸಾಧ್ಯತೆ ಇದ್ದು ಸಂಜೆ ಬಳಿಕ ಭೇಟಿಗೆ ಪ್ಲಾನ್ ಮಾಡ್ಲಾಗ್ತಾ ಇದೆಯಂತೆ. ನಿಯಮದ ಪ್ರಕಾರ ಸಂಜೆ ಬಳಿಕ ಭೇಟಿಗೆ ಅವಕಾಶ ಇಲ್ಲ. ಆದ್ರೆ ಶಾಸಕರು ಅನ್ನೋ ಕಾರಣಕ್ಕೆ ಪೊಲೀಸರು ಜೈಲಾಧಿಕಾರಿಗಳ ಮೇಲೆ ಪ್ರಭಾವ ಬೀರಿ ಭೇಟಿಗೆ ಯತ್ನಿಸ್ತಾ ಇದ್ದಾರಂತೆ. ದರ್ಶನ್ ನೋಡಲು ಜೈಲಿನತ್ತ ಸೆಲೆಬ್ರಿಟಿಗಳ ದಂಡೆ ಆಗಮಿಸ್ತಾ ಇದೆ. ನಟ ನಟಿಯರ ಗುರುತು ಮುಚ್ಚಿಡಲು ಜೈಲು ಸಿಬ್ಬಂದಿ ಕಳ್ಳಾಟ ಆಡ್ತಾ ಇದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ದರ್ಶನ್ ಭೇಟಿಗೆ ಬರುವವರಿಗೆ ವಿಶೇಷ ವ್ಯವಸ್ಥೆ ಕಲ್ಪಿಸಲಾಗಿದ್ದು, ಪ್ರತ್ಯೇಕ ಕಾರಿನಲ್ಲಿ ಜೈಲಿನೊಳಗೆ ಕರೆದೊಯ್ಯಲು ಯತ್ನಿಸಲಾಗ್ತಾ ಇದೆಯಂತೆ. ದರ್ಶನ್ ಭೇಟಿಗೆ ನಟ ಲವ್ಲಿ ಸ್ಟಾರ್ ಪ್ರೇಮ್ ಮತ್ತು ಇನ್ನೊಬ್ಬ ನಿರ್ದೇಶಕ ಬಂದಿದ್ರು. ಈ ವೇಳೆ ಪೊಲೀಸರು ಟಿಂಟೆಡ್ ಕಾರು ಬಳಸಿ ಇಬ್ಬರನ್ನು ತಪಾಸಣೆ ಮಾಡದೆ ಒಳಗೆ ಕರೆದೊಯ್ದಿರೋದು ಈ ಎಲ್ಲ ಆರೋಪಗಳಿಗೆ ಮತ್ತಷ್ಟು ಪುಷ್ಟಿ ನೀಡಿದೆ. ಸಾಮಾನ್ಯ ವ್ಯಕ್ತಿಯಾಗ್ಲಿ ಸೆಲೆಬ್ರಿಟಿಯೇ ಆಗ್ಲಿ ಆರೋಪಿ ಅಂದ ಮೇಲೆ ಎಲ್ಲರಿಗೂ ಒಂದೇ ಕಾನೂನು ಇರಬೇಕು. ಕಾನೂನಿನ ಎದುರು ಇಲ್ಲಿ ಎಲ್ಲರೂ ಸರಿಸಮಾನರೇ. ಹೀಗಾಗಿ ಪೊಲೀಸರ ಈ ನಡೆಗೆ ಸಾರ್ವಜನಿಕ ವಲಯದಲ್ಲಿ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. Bureau report, Republic Kannada.